ಹಾಯ್, ಹಲೋ, ನಮಸ್ಕಾರ. Welcome to my YouTube channel. ನಾನು ನಿಮ್ಮ ಕುಮುದ. ಇವತ್ತು ನಾನು ನಿಮಗೆ ಮರಳೆ ಹೂವನ್ನು ಕಟ್ಟೋದು ಹೇಗೆ ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಅದರಲ್ಲಿ ಅರಳಿರೋ ಹೂವನ್ನು ಕಟ್ಟೋದು ಮತ್ತು ಮೊಗ್ಗನ್ನು ಕಟ್ಟೋದು ಹೇಗೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಈಗ ಹಸಿರು ಕಲರ್ ದಾರನ ತೊಗೊಂಡಿದ್ದೀನಿ. ಅದನ್ನು ನೀರಲ್ಲಿ ಅದ್ಕೊಂಡು ಒದ್ದೆ ಮಾಡ್ಕೊಂಡಿದ್ದೀನಿ. ಯಾಕಂದರೆ ನಾವು ಕಟ್ಟುವಾಗ ಹೂವುಗಳು ದಾರ ಎಳೆದಾಗ ಕಟ್ಟಾಗಬಾರ್ದು, ಸ್ವಲ್ಪ ಸಾಫ್ಟಾಗಿರಬೇಕು ಅಂತಂದು. ಈಗ ನೋಡಿ, ನಾನು ಒಂದೊಂದೇ ಎರಡು ಲೆಫ್ಟ್ ಹ್ಯಾಂಡಲ್ಲಿ ನಾವು ದಾರನ ಟೈಟಾಗಿ ಇಟ್ಕೋಬೇಕು. ಇಟ್ಕೊಂಡು ಹೂವನ್ನ ಮೇಲೊಂದು ಕೆಳಗೊಂದು ಜೋಡಿಸ್ಕೊಂಡು ಆ ಎರಡು ಲಾಕ್ ಆಗಿ ಗಟ್ಟಿಯಾಗಿ ಕೂರೋ ಥರ ನಾವು ದಾರನ ಎರಡೆರಡು ಎರಡು ಸರಿ ರೋಲ್ ಮಾಡ್ಕೊಂಡು ಸುತ್ಕೋಬೇಕು. ನೆಕ್ಸ್ಟು ಬಲದ ಕೈಯಿಂದ ಟ್ವಿಸ್ಟ್ ಮಾಡಿ ಲಾಕ್ ಮಾಡ್ಕೋಬೇಕು ಆ ಹೂವನ್ನು. ಮೊದಲನೇ ಸ್ಟಾರ್ಟಿಂಗ್ ಹೂವು ಆಗಿರೋದ್ರಿಂದ ನಾವು ಅದನ್ನು ಎರಡು ಮೂರು ಸರಿ ಲಾಕ್ ಮಾಡ್ಕೊಳ್ಳೇಬೇಕು, ಇಲ್ಲಾಂದರೆ ಅದು ಬೇಗ ಉದುರೋಗುತ್ತೆ. ನೋಡಿದ್ರೆ ಈ ಥರ ಲಾಕ್ ಮಾಡ್ಕೊಬೇಕು. ನೆಕ್ಸ್ಟ್ ನಾನು ಮತ್ತೆ ಮೇಲೊಂದು ಕೆಳಗೊಂದು ಹೂವು ತೊಗೊಂಡು ಟ್ವಿಸ್ಟ್ ಮಾಡಿ ರೋಲ್ ಮಾಡಿಬಿಟ್ಟು ಮತ್ತೆ ಟ್ವಿಸ್ಟ್ ಮಾಡಿ ಲಾಕ್ ಮಾಡಿದೆ. ಮತ್ತು ಈಗ ನಾನು ಎರಡೆರಡು ಹೂವು ತೊಗೋತಾ ಇದ್ದೀನಿ. ಯಾಕಂದರೆ ಎರಡೆರಡು ಹೂವು ತೊಗೊಂಡ್ರೆ ನಿಮಗೆ ಹೂವು ಕಟ್ಟೋದು ಬೇಗ ಮುಗಿಯುತ್ತೆ. ಒಂದೊಂದೇ ತೊಗೊಂಡ್ರೆ ತುಂಬ ಲಾಂಗ್ ಲೇಟ್ ಆಗುತ್ತೆ. ಎರಡೆರಡು ಹೂವು ಹಾಕ್ಕೊಂಡ್ರೆ ಬೇಗನೂ ಆಗುತ್ತೆ, ದಟ್ಟವಾಗೂ ಇರುತ್ತೆ ಅಂಥೇಳಿ ನಾನು ಎರಡೆರಡು ಹೂವು ತೊಗೋತೀನಿ. ಕೆಳಗಡೆಯಿಂದ ರೋಲ್ ಮಾಡ್ತೀನಿ, ಮೇಲ್ಗಡೆಯಿಂದ ಟ್ವಿಸ್ಟಿ ಮಾಡಿ ಲಾಕ್ ಮಾಡ್ತೀನಿ. ಮತ್ತು ಎರಡು ಹೂವು ತೊಗೋತೀನಿ, ಮೇಲ್ಗಡೆ ಕೆಳಗಡೆಯಿಂದ ರೋಲ್ ಮಾಡ್ತೀನಿ, ಮೇಲ್ಗಡೆಯಿಂದ ಟ್ವಿಸ್ಟ್ ಮಾಡಿ ಲಾಕ್ ಮಾಡಿ ಲಾಕ್ ಮಾಡ್ತೀನಿ. ಈಗ ನಾನು ನಿಮಗೆ ಮೊಗ್ಗು, ಇದು ಅರಳಿರೋ ಹೂವು ಕಟ್ಟಿದ್ದಾಯಿತು. ನಾನು ಇವಾಗ ನಿಮಗೆ ಮೊಗ್ಗು ಹೂವು ತೋರಿಸ್ತೀನಿ, ಮೊಗ್ಗು ಕಟ್ಟೋದು. ಇದು ಅಷ್ಟೇ, ಸ್ಟ್ರೈಟಾಗಿ ದಾರನ ಇಟ್ಕೊಂಡು ಕೆಳಗಡೆಯಿಂದ ಎರಡು ರೋಲ್ ಮಾಡಿಕೊಂಡು ಮೇಲೆ ಮೇಲೊಂದು ಹೂವು ಕೆಳಗಡೆ ಒಂದು ಹೂವು ಇಟ್ಕೊಂಡು ರೋಲ್ ಮಾಡಿಕೊಂಡು ಅದನ್ನು ಟೈಟಾಗಿ ಲಾಕ್ ಮಾಡ್ಕೋಬೇಕು. ಸ್ಟಾರ್ಟಿಂಗು ಎರಡು ಮೂರು ಸರಿ ಲಾಕ್ ಮಾಡ್ಕೊಳ್ಳೇಬೇಕು. ಮತ್ತು ನೋಡಿ, ಒಂದೊಂದೇ ತೊಗೊಂಡು ತೊಗೊಂಡು ಕಟ್ಟಬೇಕು. ಒಂದೊಂದೇ ಕಟ್ಟೋರು ಕಟ್ಬೋದು, ಅದು ಅಭ್ಯಾಸ ಆಗಿರೋರು. ನನಗೆ ಎರಡು ತೊಗೊಂಡು ಅಭ್ಯಾಸ, ಜೊತೆಗೆ ದಟ್ಟ ಬರುತ್ತೆ, ಸ್ವಲ್ಪ ಮಂದವಾಗಿ ಕಾಣಿಸುತ್ತೆ ಅನ್ನೋದಕ್ಕೋಸ್ಕರ ನಾನು ಎರಡೆರಡೇ ಕಟ್ತೀನಿ, ಬೇಗನೂ ಆಗುತ್ತೆ ಅದು ಅಂತೇಳ್ಬಿಟ್ಟು ಎರಡೆರಡು ಹೂವು ಹಾಕ್ಬಿಟ್ಟೇ ಕಟ್ತೀನಿ. ಚೆನ್ನಾಗಿ ಬರುತ್ತೆ ಅದು ಕೂಡ, ಅಭ್ಯಾಸನೂ ಚೆನ್ನಾಗಾಗುತ್ತೆ, ಮಂದ ಇರುತ್ತೆ. ನಮಗೆ ಕೈಲಿ ಹಿಡ್ಕೊಂಡ್ರೆ ಒಂದು ಗ್ರಿಪ್ ಇರುತ್ತೆ. ಒಂದೊಂದು ಹೂವು ಅಷ್ಟು ಗ್ರಿಪ್ ಸಿಗಲ್ಲ, ಆದರೆ ಎರಡೆರಡು ಹೂವು ಇಟ್ಕೊಂಡ್ರೆ ಗ್ರಿಪ್ ಸಿಗುತ್ತೆ ಅಂತೇಳಿ ನಾನು ಎರಡೆರಡು ಹೂವು ಹಾಕ್ಬಿಟ್ಟು ಹೂವು ಕಟ್ತೀನಿ. ನೋಡಿ, ನಾನು ನಿಮಗೆ ಕಟ್ಟಿರೋದನ್ನು ನಾನು ತೋರಿಸ್ತೀನಿ. ನೋಡಿ, ಈ ಥರ ಬರುತ್ತೆ, ಈ ಥರ ಬರುತ್ತೆ, ಚೆನ್ನಾಗಿರುತ್ತೆ, ಚೆನ್ನಾಗಿ ಬರುತ್ತೆ ಮೊಗ್ಗು. ಇದು ಮೊಗ್ಗು. ಮತ್ತು ಇದು ನಾನಾಗಲೇ ಕಟ್ಟಿಟ್ಟಿದ್ದೆ ಅರಳಿರೋ ಹೂವು. ನೋಡಿ, ಎರಡೆರಡು ಕಟ್ಟಿದ್ರೆ ಈ ಥರ ದಟ್ಟವಾಗಿ ದಿಂಡು ಥರನೇ ಅನಿಸುತ್ತೆ ನಿಮಗೆ. ಹಾಕೊಳ್ಳೋಕ್ಕೂ ಮುಡ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಇದು ದಿಂಡು ಥರನೇ ಅನಿಸುತ್ತೆ. ಮುಡು ಹೆಂಗೆ ಮುಡ್ಕೊಂಡ್ರೂ ಚೆನ್ನಾಗಿರುತ್ತೆ. ಕೂದಲು ತುಂಬ ಮುಡ್ಕೋಬೋದು, ದೇವ್ರಿಗೂ ಮುಡಿಸ್ಬೋದು, ಆ ಥರ ಇರುತ್ತೆ, ಚೆನ್ನಾಗಿರುತ್ತೆ ಹೂವು.
ನೋಡಿ, ಇವಾಗ ನಾನು ಪೂರ್ತಿ ಹೂವು ಕಟ್ಟಾದಮೇಲೆ ನನಗೆ ಇಷ್ಟು ಹೂವು ಸಿಕ್ತು. ಸುಮಾರು ಒಂದೂವರೆ ಮಾರಷ್ಟು ಹೂವನ್ನ ಕಟ್ಟಿದ್ದೀನಿ, ನೋಡ್ಬೋದು ನೀವು. ನೋಡಿ, ನಾವು ಇದನ್ನು ಒಂದು ಮೊಳ ತೊಗೊಳ್ತೀವಂದ್ರೇ ನಮಗೆ ಒಂದು ಇಷ್ಟುದ್ದಕ್ಕೇ ಇಪ್ಪತ್ತು ರೂಪಾಯಿ ಕೇಳ್ತಾರಲ್ವ, ಇಪ್ಪತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಇರುತ್ತೆ ಇಷ್ಟು ಇಷ್ಟುದ್ದ ಹೂಗೇನೆ. ನಾನು ಮೂವತ್ತು ರೂಪಾಯಿ ಕೊಟ್ಟು ತೊಗೊಂಡಿರೋ ಹೂವಲ್ಲಿ ನನಗೆ ಒಂದೂವರೆ ಮಾರು ಸಿಕ್ತು. ಇದು ನಾನು ಮುಡ್ಕೊಳ್ಳೋಕ್ಕೂ ಈಗ ಒಂದು ಎರಡು ಮೂರು ದಿನ ಇಟ್ಕೊಂಡು ಮುಡ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ, ಮತ್ತು ಇದು ದೇವ್ರ ಫೋಟೋಗೂ ಮುಡಿಸ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಇದು ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬಂತು ಕಟ್ಟಿರೋದು. ಇದನ್ನೇ ನೀಟಾಗಿ ಕವರಲ್ಲಿ ಇಲ್ಲ ಬಾಕ್ಸಲ್ಲಿ ಹಾಕ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಎರಡು ಮೂರು ದಿನಕ್ಕೆ ನಮಗೆ ಮುಡ್ಕೊಳ್ಳೋಕ್ಕೂ ಬರುತ್ತೆ, ಪೂಜೆಗೂ ಬರುತ್ತೆ. ಇದು ಸೈಡ್ಗೆ ಇಡೋಣ. ನೆಕ್ಸ್ಟು ನೋಡಿ, ನನಗೆ ಸ್ವಲ್ಪ ಚಾಲೆಂಜಿಂಗ್ ಅಂದರೆ ಸ್ವಲ್ಪ ಜಾಸ್ತಿ ಇಷ್ಟ, ಖುಷಿಯಾಗುತ್ತೆ. ಇದು ಇರಿ ಇರೋ ಅಂಥ ಮೊಗ್ಗು ಹೂವಲ್ಲಿ ಹೂವು ಅರಳಿರೋ ಹೂವನ್ನು ಸ್ವಲ್ಪ ಆರಿಸ್ದೆ, ಮೊಗ್ಗನ್ನು ಸ್ವಲ್ಪ ಆರಿಸ್ದೆ. ಆ ಮೊಗ್ಗಲ್ಲಿ ತೀರ ಕಟ್ಟೋಕ್ಕಾಗೋದೇ ಇಲ್ಲ ಅಂತ ಬರೋ ಅಂಥ ಹೂ ಮೊಗ್ಗಿದು. ಅದು ತುಂಬ ಚಿಕ್ಕ ಚಿಕ್ಕ ಮೊಗ್ಗು ಇದು, ಕಟ್ಟೋಕ್ಕೆ ಎಲ್ಲ ತೆಗ್ದ್ಬಿಟ್ಟು ಸೈಡ್ಗೆ ಇಟ್ಬಿಡ್ತಾರೆ. ಆದರೆ ನನಗೆ ಇದನ್ನು ಚಾಲೆಂಜಿಂಗಾಗಿ ಕಟ್ಟೋಕ್ಕೆ ತುಂಬ ಖುಷಿ, ತುಂಬ ಇಷ್ಟ ನನಗೆ ಇದನ್ನು ಮಾಡೋಕ್ಕೆ. ಇದನ್ನು ಮಾಡೋದು ಸ್ವಲ್ಪ ಇಷ್ಟೇ ಇಷ್ಟುದ್ದಾನೆ ಹೂವು ಬರೋದು, ಆದ್ರೂ ಮಾಡೋಕ್ಕೆ ನನಗಿಷ್ಟ ಅಂತ ಹೇಳ್ಬಿಟ್ಟು ನಾನು ಇದನ್ನು ಇವಾಗ ನಿಮಗೆ ಕಟ್ಟಿ ತೋರಿಸ್ತೀನಿ. ಸೇಮ್ ಅದೇ ಥರ ದಾರ ತೊಗೊಬೇಕು ಎಳೆ ನೋಡಿ, ಸೇಮ್ ಹಾಗೆ ಇಟ್ಕೊಂಡು ಇದನ್ನು ಮಾಡೋಕ್ಕೆ ಸ್ವಲ್ಪ ಪೇಷನ್ಸ್ ಇರಬೇಕು, ತಾಳ್ಮೆ ಜಾಸ್ತಿ ಇರಬೇಕು. ಯಾರು ಮಾಡೋಕ್ಕೆ ಹೋಗಲ್ಲ ಇದನ್ನು, ನಾನು ಮಾಡ್ತೀನಿ ಅಷ್ಟೇ. ಇದು ಕಲಿಯೋರಿಗೆ ಬೆಸ್ಟ್. ಇದು ಕಲಿಬೇಕು ಅಂದರೆ ಬೇಕಾದರೆ ಇದನ್ನು ನೀವು ಕಟ್ಟಿ ಕಟ್ಟಿ ಟ್ರೈ ಮಾಡಿ. ಇದೇನು ವೇಸ್ಟ್ ಆದರೂ ತೊಂದರೆ ಇಲ್ಲ, ಇದು ಲಾಸ್ಟಿಗೆ ಬಿಸಾಕದೆ ಅಲ್ವಾ, ವೇಸ್ಟ್ ಆದರೂ ತೊಂದರೆ ಇಲ್ಲ, ಟ್ರೈ ಮಾಡ್ಬೋದು ನೋಡಿ ಈ ಥರ. ಮತ್ತು ಸೇಮ್ ಆದರೆ ಇದನ್ನು ಎರಡೆರಡು ಹಾಕ್ಕೊಳಕ್ಕಾಗಲ್ಲ, ಎರಡೆರಡು ಹೂವು ಹಾಕ್ಕೊಳಕ್ಕಾಗಲ್ಲ. ಅದನ್ನು ಬೇಕಾದರೆ ಎರಡು ಹೂವು ಹಾಕ್ಕೊಂಡು ನಾನು ಎರಡು ಹೂವು ಹಾಕ್ತೆ. ಇದು ಇದು ಈ ಹೂವು ಕೂಡ ಒಂದೊಂದೇ ಹೂವು ಹಾಕಿ ಕಟ್ಟಿದ್ರೆ ನಿಮ್ಗೆ ಇದು ಇನ್ನೂ ಜಾಸ್ತಿ ಹೂವು ಸಿಗತ್ತೆ. ನಾನು ಎರಡೆರಡು ಹೂವು ಹಾಕಿರೋದ್ರಿಂದ ಇಷ್ಟು ಬಂದಿದೆ. ಈ ಒಂದೊಂದೇ ಹೂವು ಹಾಕ್ಕೊಂಡು ಕಟ್ಟೋದ್ರಿಂದ ಕಟ್ಟಿದ್ರೆ ಜಾಸ್ತಿ ಬರುತ್ತೆ, ಜಾಸ್ತಿ ಉದ್ದ ಬರುತ್ತೆ ನಿಮಗೆ ಹೂವು. ಆದರೆ ಈ ಮೊಗ್ಗನ್ನು ಮಾತ್ರ ಒಂದೊಂದೇ ಹಾಕಿ ಕಟ್ಟಬೇಕು ನೋಡಿ ಈ ಥರ. ನಿಮಗೆ ಮೊಗ್ಗಲ್ಲಿ ಚೆನ್ನಾಗಿ ಕಾಣಿಸ್ಬೋದು ಕಟ್ಟೋದು, ನಾನು ತೋರಿಸ್ತೀನಿ ನೋಡಿ. ಈಗ ಜೋಡಿಸ್ಕೊಂಡ್ರಿ ಅಲ್ವಾ, ಕಾಣಿಸ್ತಾ ಇದೆಯಾ? ಅದ್ರ ಮೇಲೆ ಒಂದು ಸುತ್ತು ಸುತ್ತಾಕ್ಕೊಂಡು ಇದನ್ನು ನಾನು ಟ್ವಿಸ್ಟ್ ಮಾಡ್ಕೊಳ್ಳೋದನ್ನ ನೋಡಿ ಈ ಥರ ಹತ್ರ ಕೇಳ್ಕೊಬೇಕು. ಆದಮೇಲೆ ಇಲ್ಲಿ ಸ್ವಲ್ಪ ಗ್ಯಾಪ್ ಕೊಟ್ಕೊಂಡು ಈ ಎರಡು ಹೂವು ಸೇರಿಸ್ಕೊಂಡು ಇದ್ರದ್ದು ಎಡ್ಜು ಸೇರಿಸ್ಕೊಂಡು ನಾವು ಲಾಕ್ ಮಾಡ್ಕೋಬೇಕು ಈ ಥರ.
ಗೊತ್ತಾಯ್ತಾ? ವೇಸ್ಟ್ ಮಾಡಬೇಡಿ. ಈ ಹೂವನ್ನು ಸಮೇತ ನೀವು ಕಟ್ಟಿ ಕಲಿಬೋದು. ಕಲಿಯೋವಂಥವರಿಗೆ ತುಂಬ ಉಪಯೋಗ ಆಗುತ್ತೆ ಇದು. ಕಟ್ಬೋದು. ಕಟ್ಟು ಕಟ್ಟು ಯಾವುದಾದ್ರೂ ಅಷ್ಟೇ, ನಾವು ಪ್ರಯತ್ನ ಒಂದ್ಸರಿ ನೋಡಿ ಟ್ರೈ ಮಾಡಿ ಅಯ್ಯೋ ಯಾರಿಗಾಗತ್ತೆ ಅಂತ ಬಿಡೋದಲ್ಲ, ಪ್ರಯತ್ನ ಮಾಡಬೇಕು. ಯಾವಾಗಲೂ ಪ್ರಯತ್ನ ಮಾಡೋಕ್ಕಾಗಿಲ್ಲ ಅಂದರೂ ತೊಂದರೆ ಇಲ್ಲ. ಯಾವಾಗ ನಾವು ಚಾನ್ಸ್ ಸಿಕ್ಕಿದಾಗ ಮಿಸ್ ಮಾಡದೆ ಟ್ರೈ ಮಾಡಿ. ಕಲಿತೀವೋ ಬಿಡ್ತೀವೋ ಪ್ರಯತ್ನ ಅಂತೂ ಪಡಬೇಕಲ್ವಾ. ಹಾಗೆ ನೋಡಿ, ಈ ಥರ ಸ್ಟಾರ್ಟಿಂಗ್ ಸ್ವಲ್ಪ ಲೂಸ್ ಲೂಸಾಗಿ ಬರ್ತವೆ ಮೊಗ್ಗಲ್ವ ಇದು. ನೋಡಿ ಈ ಥರ. ನಾನಿದು ದಾರ ಕಾಣಿಸ್ಲಿ ಅಂತ ಹೇಳ್ಬಿಟ್ಟು ನಿಮಗೆ ಗ್ರೀನ್ ಕಲರ್ ದಾರ ಹಾಕಿ ತೋರಿಸ್ತಿರೋದು. ನೋಡಿ ಈ ಥರ ಬರುತ್ತೆ. ಒಂದು ಫೋಟೋಗೆ ಹಾಕೋದು ಸಾಕು. ಈ ಥರ ಚೆನ್ನಾಗಿರುತ್ತೆ. ವೇಸ್ಟ್ ಅಂತೂ ಆಗಲ್ಲ, ಇದು ವೇಸ್ಟು ಆಗಲ್ಲ, ನಮ್ಮ ಪ್ರಯತ್ನವೂ ಇರುತ್ತೆ. ನೋಡಿದ್ರಲ್ಲ ಈ ಥರ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ವಿಡಿಯೋಗೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿಕೊಡಿ. Thank you. ನೋಡಿ ಅದು ಮೊಗ್ಗು ಕಟ್ಟಿದೆ, ಇಷ್ಟು ಬಂತು ನೋಡಿ. ಅಂದರೆ ಚಿಕ್ಕ ಮೊಗ್ಗಲ್ವಾ, ಹಾಗಾಗಿ ಇದು ಸಿಕ್ಕಲ್ಲ ಕೈಗೆ, ಇಲ್ಲಿ ಗ್ಯಾಪ್ ಉಳ್ಕೊಂಡಿದೆ. ಅದು ಬಿಟ್ಟರೆ ಇಷ್ಟುದ್ದ ಸಿಕ್ತು ಹೂವು. ಯಾವ್ದಾದ್ರು ಒಂದು ಫೋಟೋಗೆ ಹಾಕೋದು ಹಿಂಗೆ ಈ ಥರ. ವೇಸ್ಟ್ ಆಗಿಲ್ಲ ಅಷ್ಟೇ. ಚಿಕ್ಕ ಮೊಗ್ಗು, ಚಿಕ್ಕ ಚಿಕ್ಕದೇ ಅದು. ಚೆನ್ನಾಗಿದೆಯಾ? Okay, thank you.